A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಉತ್ತರ ಕರ್ನಾಟಕದ ಹಿಂದೂ ಬಸವ ಪಾರ್ಟಿ ಯತ್ನಾಳ್ ಅವ್ರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಉತ್ತರ ಕರ್ನಾಟಕದ ಹಿಂದೂ ಬಸವ ಪಾಟೀಲ್ ಯತ್ನಾಳ್ ಅವ್ರಿಗೆ, ಭಾರತ್ ಮಾತಾ ಕಿ ಪೂಜ್ಯ ಮಹಾಪೌರರಂತ ಕರಡಿ ಅವ್ರಿಗೆ, ಉಪ ಮಹಾಪೌರರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಬಸವಣ್ಣ ಪಾಟೀಲ್ ಯತ್ನಾಳ್ ಅವ್ರಿಗೆ, ಉತ್ತರ ಕರ್ನಾಟಕದ ಹಿಂದೂ ಬಸವಣ್ಣ ಪಾಟೀಲ್ ಯತ್ನಾಳ್ ಅವ್ರಿಗೆ, ಭಾರತ್ ಮಾತಾ ಕಿ. ಪೂಜ್ಯ ಮಹಾಪೌರರಿಗೆ.
ಈಗಾಗಲೇ ತಮಗೆ ಗೊತ್ತಿರುವಂತೆ ಮಹಾಪೌರ ಮತ್ತು ಉಪ ಮಹಾಪೌರ ಚುನಾವಣೆಗಳು ಆ, ಹಿಂದೆನೆ ಮುಗ್ದಾಗಿತ್ತು. ಸರ್ಕಾರ ಇದು ಉಚ್ಚ ನ್ಯಾಯಾಲಯದ ಉದ್ದೇಶ, ಇದು ಆದೇಶದಂತೆ ತಡೆ ಹಿಡಿಯಲಾಗಿದೆ. ಪುನಃ ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯವು ಈ ಮಾನ್ಯ ಉಚ್ಚ ನ್ಯಾಯಾಲಯ ಪುನಃ ನಮಗೆ ನಿರ್ದೇಶನ ನೀಡಿ ಈ ಫಲಿತಾಂಶವನ್ನ ನಾವೇನು ಕೂಡಿ ಮುಚ್ಚಾಕಿ ಮುಚ್ಚಿಲ್ಲ ಮುಚ್ಚಿದ ಲಕೋಟೆಯಲ್ಲಿ ಇಟ್ಕೊಂಡಿದ್ವಿ ಎಲ್ಲ ಮತಗಳನ್ನ. ಇವತ್ತು ಅದನ್ನ ಓಪನ್ ಮಾಡಿ ಎಣಿಸಿ ಅಧ್ಯಕ್ಷ ಮತ್ತು ಮಹಾಪೌರ ಮತ್ತು ಉಪಮಹಾಪೌರರ ಚುನಾವಣೆಯನ್ನು ಘೋಷಣೆ ಮಾಡಿದ್ದೇವೆ. ಇವತ್ತಿಗೆ ಪ್ರಕರಣ ಮುಗಿತು.
ಯಾರು ಆಯ್ಕೆ
ಮಡಿವಾಳಪ್ಪ ಕಲ್ಡಿ ಅಧ್ಯಕ್ಷ ಸ್ಥಾನಕ್ಕೆ, ಆಮೇಲೆ ಸುಮಿತ್ರಾ ಜಾಧವ್ ಉಪಮೇಯರ್, ಕರಡಿ ಅನ್ನೋರು ಮೇಯರು, ಸುಮಿತ್ರಾ ಜಾಧವ್ ಉಪಮೇಯರು.
ಮೇಯರ್? ಎಷ್ಟೆಷ್ಟು ಎಷ್ಟೆಷ್ಟು ಓಟು?
ಈ ಇವತ್ತು ಕೋರಂ ಇದ್ದು ಮೂವತ್ತಾರು ಜನ ಇದ್ದು ಕೋರಂ ಇದ್ರು ನಲವತ್ತಾರಲ್ಲಿ. ಎಲ್ಲ ಮಹಾಪೌರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೆರಡು ರೀ.
ಒಟ್ಟು
ಸರ್, ಕೋರ್ಟ್ ಆದೇಶ ಇತ್ತಲ್ಲ ಸರ್, ಅದೇನು ತಡೆ ಹಿಡಿದಿತ್ತಲ್ಲ, ಅದೇನು ಕ್ಲಿಯರ್ ಆಗಿ ಯಾವ
ಕೋರ್ಟ್ ಆದೇಶ ಈ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಮುಗಿದೋಯ್ತು. ಈಗ ಆ ಒಂದು ಪ್ರಕರಣ ಮುಗಿಯಿತು, ಮತ್ತೊಂದು ಪ್ರಕರಣ ಇದೆ, ಅದು ನಡೀತದೆ.
ಈ ಆಸ್ತಿ ಘೋಷಣೆ ವಿಚಾರ
ಹಾ, ಆ ಬಗ್ಗೆ ಆ ಬಗ್ಗೆ ವಿಚಾರಣೆ ನಡೀತಾ ಇದೆ, ಉಚ್ಚ ನ್ಯಾಯಾಲಯ ನಡೀತಾ ಇದೆ.
ಇನ್ನೂ ವಿಚಾರಣೆ ನಡೆದಿಲ್ಲ, ನಡೀತಾ ಇದೆ, ಇನ್ನೂ ಮುಗಿದಿಲ್ಲ.
ಸರ್, ರಾಜ್ಯ ಸರ್ಕಾರ ಆಲ್ರೆಡಿ ಅವರನ್ನ ಸಸ್ಪೆಂಡ್ ಮಾಡಿದ್ರಲ್ಲ ಸರ್, ಅನರ್ಹ.
ಇವರು ಇವ
ಸಸ್ಪೆಂಡ್ ಮಾಡಿರ್ಲಿಲ್ಲ, ಅನರ್ಹ ಖಾಲಿ ಘೋಷಣೆ ಮಾಡಿದ್ವಿ ಅಂತ.
ಅನರ್ಹ ಅನರ್ಹ
ಅದರ ಮೇಲೆ ಸಿಂಗಲ್ ಇದಕ್ಕೆ ಹೋಗಿದ್ರು ಅವರು ಬೆಂಚಲ್ಲಿ. ಅಲ್ಲಿ ನನ್ನ ಆದೇಶ ಅಂದ್ರೆ ಕಾರ್ಪೊರೇಟ್ ಇದು ರೀಜನಲ್ ಕಮಿಷನ್ ಆದೇಶ ಎತ್ತಿ ಹಿಡಿದೈತೆ. ಅದ್ರ ಮೇಲೆ ವಿಭಾಗೀಯ ಮಟ್ಟದಲ್ಲಿ ಇದೆ ಅಂತ ನಾನು ಕೇಳಿದ್ದೇನೆ, ನನಗೆ ಪೂರ್ತಿ ಕನ್ಫರ್ಮ್ ಇಲ್ಲ.
ಅಲ್ಲ, ತೆರವು ಆಗಿಲ್ಲ.
ತೆರವಾಗಿ ತೆರವಾಗಿದೆ,
ಅಂದ್ರೆ ಇವರು
ತಡೆ ಆಜ್ಞೆ ಕೊಟ್ಟಿಲ್ಲ ಸರ್ ಅವರು.
ತಡೆ ಆಜ್ಞೆ ಸಿಕ್ಕಿಲ್ಲ, ಅದರಲ್ಲಿ ತಡೆ ಆಜ್ಞೆ ಸಿಕ್ಕಿಲ್ಲ.
ತಡೆ ಆಜ್ಞೆ.
ಬಟ್ ಇದು ಮತ್ತೊಂದು ಪ್ರಕರಣ ನಡೀತಾ ಇತ್ತು. ಈ ಪ್ರಕರಣದಲ್ಲಿ ನಮ್ಗೆ ಈ ರೀತಿ ಹೇಳ್ಬಿಟ್ಟಿದ್ದಾರೆ, ನೀವು ಹೋಗಿ ಚುನಾವಣೆ ಘೋಷಣೆ ಮಾಡಿ, ಫಲಿತಾಂಶ ಘೋಷಣೆ ಮಾಡಿ ಅಂತ ಹೇಳಿದ್ದಕ್ಕೆ ಅದರಂತೆ ನಾವು ಮಾಡಿದ್ದೇವೆ. ಮತ್ತೊಂದು ಪ್ರಕರಣ ನಡೀತಾ ಇದೆ.
ಅಧಿಕಾರಾವಧಿ ಜನವರಿವರೆಗೆ ಅವರಿಗೆ ಒಂದು ವರ್ಷ.
ಅಧಿಕಾರಾವಧಿ ಹೌದು, ಇವತ್ ಇವತ್ತಿನಿಂದ ಇವತ್ತಿಂದ ಆರಂಭ ಆಗ್ತದೆ ಒಂದು ವರ್ಷ.
ಇವತ್ತಿಂದ ಆ ಒಂದು ವರ್ಷನ ಅಥವಾ ಒಂದು ವರ್ಷ, ಮುಂದಿನ ಒಂದು ವರ್ಷ. Yes, thank you.
ಇನ್ನೂ ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಎಲೆಕ್ಷನ್ ಮಾಡೋದು ಶೀಘ್ರದಲ್ಲಿ ಮಾಡ್ತೀನಿ. ಅದು
ಸದಸ್ಯತ್ವ ಅನರ್ಹತೆ ಬಗ್ಗೆ ಅನರ್ಹತೆ ಬಗ್ಗೆ ಈಗ ವಿಚಾರಣೆ ಮತ್ತೆ ಮುಂದಿನ ವಾರದಾಗ ಇದೆ ಅಂತ ಅದೇನಾದ್ರೆ ಯಾವ ರೀತಿ ಅಂತ
ಸದಸ್ಯತ್ವ ಅನರ್ಹತೆ ಬಗ್ಗೆ ಅನ ಸದ್ಯಕ್ಕೆ ಅನರ್ಹತೆ ಸದ್ಯಕ್ಕೆ ಅದ್ರ ಮೇಲೆ ವಿಚಾರಣೆ ನಡೀತಾ ಇದೆ. ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಎದುರಿಗಿದೆ, ಅಲ್ಲಿ ಯಾವಾಗ ತೀರ್ಮಾನ ಆಗುತ್ತೋ ಅಲ್ಲಿ ಅದ್ರ ಮೇಲೆ
ಅವ್ರ ಮೇಲೆ ಡಿಪೆಂಡ್.
ಈಗ ಸದ್ಯ ಇವರು.
ಸದ್ಯಕ್ಕೆ ಇವ್ರು ಕೆಲಸ ಮಾಡೋದಕ್ಕೆ ಏನು ತೊಂದರೆ.